ನಿನ್ನೆ ಬೆಂಗಳೂರಿನ Chinnaswamy Stadium ನಲ್ಲಿ ನಡೆದಂತಹ RCB ವರ್ಸಸ್ SRH ಪಂದ್ಯದಲ್ಲಿ SRH ಮೂರು ವಿಕೆಟ್ಗೆ ಇನ್ನೂರ ಎಂಬತ್ತೇಳು ರನ್ ಗಳಿಸುವ ಮೂಲಕ IPL ಇತಿಹಾಸದಲ್ಲಿ ಅತ್ಯಧಿಕ ದಾಖಲೆಯನ್ನು ಬರೆದಿದೆ. ಮುಂಬೈ ಇಂಡಿಯನ್ಸ್ ವಿರುದ್ಧ ಈ ಹಿಂದಿನ ಅತ್ಯುತ್ತಮ ಇನ್ನೂರ ಎಪ್ಪತ್ತೇಳು ರನ್ಗಳನ್ನು ಮಾತ್ರ ಅಲ್ಲ, ಟಿ ಟ್ವೆಂಟಿ cricket ಇತಿಹಾಸದಲ್ಲಿನ ಅನೇಕ ದಾಖಲೆಗಳನ್ನು ಹಿಂದಿಕ್ಕುವ ಮೂಲಕ ಸನ್ರೈಸರ್ಸ್ ಹೈದರಾಬಾದ್ ತಂಡ ತನ್ನ ಹೆಸರೇ ರಾರಾಜಿಸೋ ಹಾಗೆ ಮಾಡಿದೆ. ಇನ್ನೂರ ಎಂಬತ್ತೇಳು ರನ್ಗಳು ಈಗ ಫ್ರಾಂಚೈಸಿ cricket ಲೀಗ್ನಲ್ಲಿ ತಂಡದ ಅತ್ಯಧಿಕ ಮೊತ್ತವಾಗಿದೆ. ಇದು ಹಿಂದಿನ ಎಲ್ಲಾ ದಾಖಲೆಗಳನ್ನು ಅಳಿಸಿ ಹಾಕಿದೆ. ಹಾಗೆ ಏಷ್ಯನ್ ಗೇಮ್ಸ್ನಲ್ಲಿ ಮಂಗೋಲಿಯಾ ವಿರುದ್ಧ ನೇಪಾಳ ತಂಡದ ಮೂರು ವಿಕೆಟ್ಗೆ ಮುನ್ನೂರ ಹದಿನಾಲ್ಕು ರನ್ಗಳ ನಂತರ ಎರಡನೇ ಸ್ಥಾನದಲ್ಲಿದೆ. ಸನ್ರೈಸರ್ಸ್ ಹೈದರಾಬಾದ್ ತಂಡ ತನ್ನ ಇನ್ನಿಂಗ್ಸ್ನಲ್ಲಿ ಇಪ್ಪತ್ತೆರಡು ಸಿಕ್ಸರ್ಗಳನ್ನು ಸಿಡಿಸುವ ಮೂಲಕ ಇನ್ನಿಂಗ್ಸ್ನಲ್ಲಿ ಅತಿ ಹೆಚ್ಚು ಸಿಕ್ಸರ್ಗಳ IPL ದಾಖಲೆ ಮುರಿದಿದೆ. ಈ ಹಿಂದೆ ಎರಡ್ ಸಾವಿರದ ಹದಿಮೂರರಲ್ಲಿ ಪುಣೆ ವಾರಿಯರ್ಸ್ ಇಂಡಿಯಾ ವಿರುದ್ಧ ಇಪ್ಪತ್ತೊಂದು ಸಿಕ್ಸರ್ಗಳನ್ನು ಸಿಡಿಸಿದ್ದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ದಾಖಲೆಯನ್ನು ಕೂಡ ಅಳಿಸಿ ಹಾಕಿದೆ. Travis Head ಈ ಐತಿಹಾಸಿಕ ಇನ್ನಿಂಗ್ಸ್ನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಕೇವಲ ಮೂವತ್ತೊಂಬತ್ತು ಎಸೆತಗಳಲ್ಲೇ ತಮ್ಮ ಚೊಚ್ಚಲ IPL ಶತಕ ಸಿಡಿಸಿದ್ರು. ಈ ಸ್ಫೋಟಕ ಶತಕ ಸನ್ರೈಸರ್ಸ್ ಹೈದರಾಬಾದ್ ತಂಡದ ಬ್ಯಾಟರ್ನಿಂದ ವೇಗವಾದ ಶತಕ ಮಾತ್ರ ಅಲ್ಲ, IPL ನ ಇತಿಹಾಸದಲ್ಲಿ ನಾಲ್ಕನೇ ವೇಗದ ಶತಕ. Travis Head ಅವರ ಸ್ಫೋಟಕ ಬ್ಯಾಟಿಂಗ್ ಅಭಿಮಾನಿಗಳು ಹಾಗೆ cricket ವಿಮರ್ಶಕರನ್ನ ವಿಸ್ಮಯಗೊಳಿಸಿತು. ಸನ್ರೈಸರ್ಸ್ ಹೈದರಾಬಾದ್ ತಂಡದ ದಾಖಲೆ ನಿರ್ಮಿಸುವ ಮೊತ್ತವನ್ನು ಸ್ಥಾಪಿಸುವುದಕ್ಕೆ ಪ್ರಮುಖ ಕೊಡುಗೆ ಕೊಟ್ಟರು. ಇನ್ನು IPL ಇತಿಹಾಸದಲ್ಲಿ ಮೊದಲ ಬಾರಿಗೆ ಒಂದೇ ತಂಡದ ನಾಲ್ವರು ಬೌಲರ್ಗಳು ತಮ್ಮ ಸ್ಪೆಲ್ಗಳಲ್ಲಿ ಐವತ್ತಕ್ಕೂ ಹೆಚ್ಚು ರನ್ಗಳನ್ನು ಬಿಟ್ಕೊಟ್ಟಿದ್ದಾರೆ. ರೀಸ್ ಟೋಪ್ಲಿ, ಯಶ್ ದಯಾಳ್, ಲಾಕಿ ಫರ್ಗ್ಯೂಸನ್ ಹಾಗೆ ವಿಜಯ್ ಕುಮಾರ್ ವೈಶಾಖ್ ಅವರು ಸನ್ರೈಸರ್ಸ್ ಹೈದರಾಬಾದ್ ತಂಡದ ಆಕ್ರಮಣಕಾರಿ ಬ್ಯಾಟಿಂಗ್ಗೆ ದಂಡಿಸಿಕೊಂಡಿದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡದ ಐತಿಹಾಸಿಕ ಇನ್ನಿಂಗ್ಸ್ ವಿಶ್ವದ cricket ಅಭಿಮಾನಿಗಳಿಗೆ ಅತ್ಯುನ್ನತ ಆಟದ ರಸದೌತಣ ನೀಡಿತು. ಹಾಗೆ ಈ ಪಂದ್ಯವನ್ನು IPL ಹಾಗೂ ಟಿ ಟ್ವೆಂಟಿ ಫ್ರಾಂಚೈಸಿ cricket ಇತಿಹಾಸದಲ್ಲಿ ಅತ್ಯಂತ ಸ್ಮರಣೀಯ ಪಂದ್ಯಗಳಲ್ಲಿ ಒಂದಾಗಿಸಿತು.